ತುಂಬಿದ್ರು ಮಾತಿಮಹದವಿ ತಾಯಿಯವರು ಅದಕ್ಕೆ ಜ್ಯೋತಿ ಹಚ್ಚಿದ್ರು ಜ್ಯೋತಿ ಹಚ್ಚಿ ಬೆಳಗಿ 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 ಪ್ರಣತೆ ಒಡೆದಿತ್ತು ತೈಲ ಚೆಲ್ಲಿತ್ತು ಬತ್ತಿ ನೊಂದಿತ್ತು ಕೂಡಲ ಸಂಗಮ ಶರಣರ ಮನ ನೊಂದಿತಯ್ಯ ಅಂತ ಒಂದು ಲಾಸ್ಟ್ ಟಾಪಿಕ್ ಅದ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಇವತ್ತೂ ಕಲ್ಯಾಣ ಕ್ರಾಂತಿ ಹೇಗಿದೆ ಅಂತ ತಿಳ್ಕೋರಿ ಇವತ್ತು ಇವತ್ತು ನಮ್ಮ ಸೋಮ್ ಶೆಟ್ಟಿ ಮಾಮವ್ರಲ್ಲ ಇವತ್ತು ಪ್ರಭು ಹಳಕಟ್ಟಿ ಅವರು ಹೆಂಗ ಜೀವನದೊಳಗೆ ಬಂದಂಥ ದುಡ್ಡು ಸಂಗ್ರಹಣೆ ಮಾಡಿ ಅವರು ವಚನ ಸಾಹಿತ್ಯ ಪ್ರೆಸ್ಸು ಮೀಟಿಂಗು ಅದೆಲ್ಲ ತಂದು ಸಂಗ್ರಹಣೆ ಮಾಡಿ ವಚನ ಸಾಹಿತ್ಯ ಬೆಳಕಿಗೆ ತಂದರು ತಂದೆ ಲಿಂಗಾನಂದಪ್ಪಾಜಿ ಮತ್ತು ಮಾತಾಜಿ ಅವರು ಹೆಂಗೆ ಅದಕ್ಕೆ ಟೈಮ್ ಕೊಟ್ಟು ಅದಕ್ಕೆ ಬೆಳಗಿಸ್ ಅದು ಜ್ಯೋತಿ ನೊಂದಿತು ಮನ ನೊಂದಿತು ಅಂತ ಇವತ್ತು ನಮ್ಮ ಸೋಮಶೆಟ್ಟಿ ಮಾಮೋರು ವಚನ ಸಾಹಿತ್ಯ ಓದ್ಕೊಂಡು ಶರಣರು ನಡೆದ ಸ್ಥಳಕ್ಕೆ ಹೋಗಿ ಅದರದ್ದೆಲ್ಲ ತಿಳ್ಕೊಂಡು ಸ್ವತಃ ಅವರು ಒಂದು ಫಲ ತೊಗೊಂಡಿಲ್ಲ ಒಂದು ಮನೆ ಕಟ್ಟಿಲ್ಲ ಅವರು ಜೈಜಸ್ ಮಾಡಿಲ್ಲ ಅದು ಉಳಿದಂಥ ಶರಣರ್ದು ಏಳ್ನೂರ ಎಪ್ಪತ್ತು ಅಮರಂಗಣಗ ಶರಣರು ನಮಗೆ ಗೊತ್ತಿತ್ತು ಪ್ರಭು ಅಕ್ಕ ಮಹಾದೇವಿ ಚನ್ನಬಸವಣ್ಣ ಬಾಕಿದು ಉಳಿದೆಲ್ಲ ಡೋಹರ ಕಕ್ಕಯ್ಯ ಮಾದಾರ ಎಲ್ಲ ಗೊತ್ತಿತ್ತು ಆದರೂ ಏಳ್ನೂರ ಎಪ್ಪತ್ತು ಅಮರಂಗಣಗಳು ಹುಡುಕೋದು ಅಂದರು ಪ್ರತಿಯೊಂದು ಊರುಗಳಿಗೆ ಹೋಗೋದು ಸ್ವತಃ ಸ್ವತಃ ಪಗರ್ ಬಂದಂಥ ಹಣದೊಳಗೆ ಪ್ರಭು ಹಳಕಟ್ಟಿ ಅಪ್ಪ ಅವ್ರು ಹೆಂಗೆ ಹೋಗ್ಯಾರಲ್ಲ ಹಾಂ ಹೋಗಿ ಸ್ವತಃ ಅವ್ರು ಯಾನೂ ಎಡಿಟ್ ಮಾಡಿಲ್ಲ ಕಂಪ್ಯೂಟರ್ ಎಡಿಟ್ ಮಾಡ್ತಾರಲ್ಲೆಲ್ಲ ಫೋಟೋ ಮಾಡ್ತಾರೆ ಮಾತಾಡ್ ಮೈತ್ರಿ ಹೇಳಿ ಹೇಳಿ ಇದು ಈ ಕರೆ ಹಾಂ ಸ್ವತಃ ಒಂದು ಇತಿಹಾಸ ಸ್ಥಳಕ್ಕೆ ಹೋಗಿ ನಮಗೆ ಎಷ್ಟೋ ಮಂದಿ ಶರಣರು ಹುಸಿರು ಗೊತ್ತಿಲ್ಲ